Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನವರಾತ್ರಿಗಳು ನಮಗೆ ಪ್ರಾರಂಭ ಆಗಿದೆ. ಬುಧವಾರಕ್ಕೆ ಮೂರನೇ ದಿನ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ, ವಿಶೇಷವಾಗಿರುತ್ತೆ. ಹೆಣ್ಮಕ್ಳು ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ರೀತಿಯಲ್ಲಿ ಮಾಡುವಂಥದ್ದು ಆಚರಣೆಯನ್ನು. ನಾವು ಎಲ್ಲ ರೀತಿಯಲ್ಲೂ ಕೂಡ ಯಾವುದೇ ರೀತಿಯಲ್ಲಿ ಮಾಡಿದ್ರೂ ಕೂಡ ನಮಗೆ ಮುಖ್ಯವಾಗಿ ಭಕ್ತಿ ಅನ್ನೋದು ಇಲ್ಲಿ ತೋರಿಸ್ಕೊಡುವಂಥದ್ದು. ಆ ಭಕ್ತಿಯಿಂದ ನಾವು ಎಷ್ಟೇ ಸರಳ ವಿಧಾನದಲ್ಲಿ ಮಾಡಿಕೊಂಡ್ರೂ ಕೂಡ ಆ ತಾಯಿಯ ಆಶೀರ್ವಾದ ಅನ್ನೋದು ಸಿಗುತ್ತೆ. ನಾವು ಏನು ಭಕ್ತಿ ಅಥವಾ ನಂಬಿಕೆ ಇಲ್ಲದೆ ಏನೇ ಆಡಂಬರದಿಂದ ಮಾಡಿದ್ರೂ ಕೂಡ ಅದು ನಮಗೆ ಸಿಗೋದಿಲ್ಲ. ಅದಕ್ಕೋಸ್ಕರ ಒಂದು ನಂಬಿಕೆ ಇಟ್ಟು ನೀವು ಮಾಡ್ಕೊಳ್ಳಿ. ಮನೆಯ ಮುಂದೆ ನಾವು ತುಳಸಿ ಗಿಡವನ್ನು ಇಟ್ಟಾಗ ಏನಾಗುತ್ತೆ ಅಂದರೆ ನಮ್ಮ ಮನೆಯ ಒಳಗಡೆ ಸಕಾರಾತ್ಮಕವಾದಂಥ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ಮನೆ ಒಳಗಡೆ ಬರುತ್ತೆ. ಕಷ್ಟ ಕಾರ್ಪಣ್ಯಗಳು ಅನ್ನೋದು ಸದಾಕಾಲ ಮನುಷ್ಯ ಅಂತ ಬದುಕಿದ ಮೇಲೆ ನಮಗೆ ಅದು ಏರಿಳಿತ ಅನ್ನೋ ಥರನೇ ಇದ್ದೇ ಇರುತ್ತೆ. ಆದರೆ ಆ ಕಷ್ಟಗಳನ್ನು ನಾವು ನಿವಾರಣೆ ಮಾಡಿಕೊಳ್ಳುವಂಥ ಒಂದು ಶಕ್ತಿ ಅನ್ನೋದು, ಆತ್ಮಸ್ಥೈರ್ಯ ಅನ್ನೋದು, ಒಂದು ತಾಳ್ಮೆ ಅನ್ನೋದು ನಮಗೆ ತೋರಿಸ್ಕೊಡುವಂಥದ್ದು ಸ್ನೇಹಿತರೆ. ಕಷ್ಟಗಳೇ ಬರಬಾರ್ದು ಅಂತ ಏನೂ ಇಲ್ಲ. ಆದರೆ ಕಷ್ಟಗಳು ಬರುವಂಥದ್ದನ್ನು ಮೆಟ್ಟಿ ಮುಂದೆ ಯಾವ ಥರ ಸಾಗಬೇಕು ಅನ್ನೋದಕ್ಕೆ ನಮಗೆ ಒಂದು ಧೈರ್ಯ ಅನ್ನೋದು ತುಂಬೋದಕ್ಕೆ ಈ ನವರಾತ್ರಿಗಳ ಒಂದು ಪರಿಪೂರ್ಣವಾದ ಅರ್ಥ ಸಿಗುತ್ತೆ. ಇದನ್ನು ನಾವು ಅರ್ಥ ಮಾಡಿಕೊಂಡು ನಮಗೆ ಎಷ್ಟೋ ಕಷ್ಟ ಕಾರ್ಪಣ್ಯಗಳು ಅನ್ನೋದು ಬರುತ್ತೆ. ಯಾರೆಲ್ಲ ಏನೇ ಏನೇ ಒಂದು ನಮ್ಮ ಜೀವನದಲ್ಲಿ ಒಂದು ನೋವು ಕೊಟ್ಟಿರಬಹುದು, ಒಂದು ಅವಮಾನ ಮಾಡಿರಬಹುದು, ಅದು ಎಲ್ಲವೂ ಕೂಡ ನಾವು ನಮ್ಮ ಮನಸ್ಸಲ್ಲಿ ನಮ್ಮ ಕೆಟ್ಟ ಭಾವನೆಗಳು ಏನಾದರೂ ಇದ್ದರೆ ಅದನ್ನು ನಾವು ತೆಗೆದು ಬಿಸಾಕಬೇಕು. ಕೆಟ್ಟ ಆಲೋಚನೆಗಳನ್ನು ನಾವು ಈ ಈ ಒಂಬತ್ತು ದಿನಗಳಲ್ಲಿ ಅದನ್ನೆಲ್ಲವೂ ಬಿಟ್ಟು ಒಳ್ಳೆ ರೀತಿಯಾದಂಥ ಆಲೋಚನೆಗಳನ್ನು ನಾವು ಮಾಡಿಕೊಂಡಾಗ ತಾಯಿಯ ಪೂರ್ತಿ ಆಶೀರ್ವಾದ ಅನ್ನೋದು ಸಿಗುತ್ತೆ. ಇನ್ನು ನಾವು ಪೂಜೆ ಮಾಡಲಿ ಬಿಡಲಿ, ತುಳಸಿ ಕಟ್ಟೆಯನ್ನು ನಮ್ಮ ಮನೆಗಳ ಹತ್ರ ಇಟ್ಕೊಂಡಿರ್ತೀವಿ. ತುಳಸಿ ಪಾಟನ್ನು ಪ್ರತಿಯೊಬ್ಬರಿಗೂ ಕೂಡ ಬಹಳ ಮುಖ್ಯವಾಗಿ ಇದನ್ನು ತಿಳ್ಕೊಳ್ಳೇಬೇಕು. ಅಂದರೆ ನಮಗೆ ದಿನದಲ್ಲಿ ಇಪ್ಪತ್ತ್ನಾಲ್ಕು ಗಂಟೆಗಳಲ್ಲಿ ಇಪ್ಪತ್ತೆರಡು ಗಂಟೆಗಳು ಕೂಡ ಆಕ್ಸಿಜನ್ನನ್ನು ರಿಲೀಸ್ ಮಾಡುವಂಥ ಗಿಡ ಅಂದರೆ ನಮಗೆ ತುಳಸಿ ಗಿಡ. ಪರಿಪೂ ಪೂರ್ಣವಾದಂಥ ಒಂದು ಶುದ್ಧವಾದ ಗಾಳಿಯನ್ನು ನಾವು ತಗೊಳ್ಬೇಕಾದ್ರೆ ಈಗಿನ ಒಂದು ಈ ಪೊಲ್ಯೂಷನ್ನಲ್ಲೂ ಕೂಡ ಅಷ್ಟೋ ಇಷ್ಟೋ ಶುದ್ಧವಾದಂಥ ಒಂದು ಗಾಳಿಯನ್ನು ನಾವು ಪಡ್ಕೊಳ್ಬೇಕು ಅಂದರೂ ಕೂಡ ಅದು ತುಳಸಿ ಕಟ್ಟೆ ಇದ್ದಾಗ ತುಂಬಾ ಒಳ್ಳೆಯದಾಗುತ್ತೆ. ಆರೋಗ್ಯ ದೃಷ್ಟಿಯಿಂದ ಕೂಡ ನಾವು ಎರಡು ಎಲೆಗಳನ್ನು ಪ್ರತಿನಿತ್ಯ ಎರಡು ಎಲೆಗಳು ತಿನ್ನೋದ್ರಿಂದ ಕೂಡ ಆರೋಗ್ಯ ದೃಷ್ಟಿಯಿಂದ ಕೂಡ ತುಂಬ ಒಳ್ಳೆಯದಾಗುತ್ತೆ. ಹಾಗೂ ಮನಸ್ಸು, ನಮ್ಮ ಬ್ರೈನು ಕೂಡ ತುಂಬ ಚುರುಕಾಗಿರೋದ್ರಿಂದ ಒಳ್ಳೆಯ ಆಲೋಚನೆಗಳು ಅನ್ನೋದು ಕೂಡ ಬರುತ್ತೆ. ಆದರೆ ನಾವು ಪೂಜೆ ಮಾಡುವಂಥ ತುಳಸಿ ಗಿಡದಲ್ಲಿ ಮುಟ್ಟಬಾರ್ದು. ನಮ್ಮ ಶಾಸ್ತ್ರಗಳ ಪ್ರಕಾರ ಕೂಡ ನಾವು ಸ್ನಾನ ಮಾಡಿ ಗಿಡವನ್ನು ಮುಟ್ಟಬೇಕಾಗುತ್ತೆ. ಅಷ್ಟು ಪರಿಪೂರ್ಣವಾಗಿ ನಮ್ಮ ಕೋರಿಕೆಗಳನ್ನಾಗಲಿ ನಮ್ಮ ಸಮಸ್ಯೆಗಳನ್ನಾಗಲಿ ಆಲಿಸುವಂಥದ್ದು ತುಳಸಿ ಮಾತೆ. ತುಳಸಿ ಮಾತೆ ಅಂದರೆ ಶ್ರೀಮನ್ನಾರಾಯಣನಿಗೆ ತುಂಬ ಪ್ರೀತಿಕರ ಸ್ನೇಹಿತರೆ. ಕಲಿಯುಗದ ದೈವ ಅಂದರೆ ಶ್ರೀ ಮಹಾವಿಷ್ಣು. ಶ್ರೀ ಮಹಾವಿಷ್ಣುವನ್ನು ನಾವು ಯಾವಾಗಲೂ ಅಷ್ಟೇ ಪೂಜಿಸಬೇಕಂದ್ರೆ ಆ ಜಾಗದಲ್ಲಿ ಮಹಾಲಕ್ಷ್ಮಿ ಇದ್ದೇ ಇರ್ತಾಳೆ. ಆ ತಾಯಿಯನ್ನು ನಾವು ನೆನೆಸ್ಕೊಂಡ್ರೆ ಸಾಕು, ನಮ್ಮ ಕಷ್ಟ ಕಾರ್ಪಣ್ಯಗಳು ಅನ್ನೋದು ದೂರ ಆಗುತ್ತೆ. ಮುಖ್ಯವಾಗಿ ನೀವೇನು ಮಾಡಬೇಕು ಅಂದರೆ ಇದನ್ನು ಆದಷ್ಟು ಬುಧವಾರ ಬೆಳಗ್ಗೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಎಷ್ಟೋ ಜನಕ್ಕೆ ಈ ಕೆಲಸಗಳ ಒತ್ತಡ ಇರಬಹುದು ಅಥವಾ ಇನ್ಯಾವುದೋ ಒಂದು ಕೆಲಸಗಳಿಂದ ಮಾಡಿಕೊಳ್ಳೋದಕ್ಕೆ ಈ ಪರಿಹಾರವನ್ನು ಸ್ವಲ್ಪ ಲೇಟ್ ಆಯಿತು ಅಂತ ಹೇಳಿದ್ರೆ ಇವರು ಸಂಜೆ ಕೂಡ ಮಾಡ್ಕೊಳ್ಬಹುದು. ಸಂಧ್ಯಾಕಾಲದಲ್ಲಿ ಗೋವುಗಳು ಮನೆಗೆ ಬರುವಂಥ ಸಮಯ ಅಂದರೆ ಗೋವುಗಳು ಮನೆಗೆ ಬರುವಾಗ ಮಹಾಲಕ್ಷ್ಮಿ ಹಾಗೂ ನಮಗೆ ಶ್ರೀಮನ್ನಾರಾಯಣ ಕೂಡ ಮನೆ ಒಳಗಡೆ ಬರುವಂಥದ್ದಾಗಿರುತ್ತೆ. ಅದಕ್ಕೋಸ್ಕರ ಇದನ್ನು ಈ ಪರಿಹಾರವನ್ನು ನೀವು ಯಾವ ರೀತಿ ಮಾಡ್ಕೊಳ್ಬೇಕು, ತುಳಸಿ ಕಟ್ಟೆಯ ಹತ್ರ ಇದನ್ನು ಇಟ್ಟರೆ ಸಾಕು. ಏಕೆಂದರೆ ಇದರಲ್ಲಿ ಒಂದೊಂದು ವಸ್ತುವಿನಲ್ಲೂ ಕೂಡ ಅದರದೇ ಆದಂಥ ಒಂದು ಶಕ್ತಿ ಅನ್ನೋದಿದೆ. ನಮ್ಮ ಸಾಲಗಳ ಸಮಸ್ಯೆ ಇರಬಹುದು, ಮನೆಯಲ್ಲಿ ದೊಡ್ಡ ದೊಡ್ಡ ಆ ಒಂದು ಕೋರಿಕೆ ಅನ್ನೋದು ನಾವು ಕೇಳ್ಕೊಂಡಿರ್ತೀವಿ, ಸಂಕಲ್ಪ ಮಾಡ್ಕೊಂಡಿರ್ತೀವಿ, ಆದರೂ ಕೂಡ ಆಗಿರೋದಿಲ್ಲ. ಹಾಗೆ ಏನೋ ಒಂದು ಒಂದು ಅಟ್ರ್ಯಾಕ್ಟ್ ಆಗಿರುತ್ತೆ ನೋಡಿ, ಅದನ್ನು ಕೂಡ ನಾವು ಬಯಸ್ತಾ ಇರ್ತೀವಿ, ಅದು ಸಿಗಬೇಕು ಅಂದರೂ ಕೂಡ. ಮುಖ್ಯವಾಗಿ ಇದಕ್ಕೆ ಬೇಕಾಗಿರುವಂಥದ್ದು ಒಂದು ರೂಪಾಯಿ ಕಾಯಿನನ್ನು ನೀವು ತಗೊಳ್ಬೇಕು. ತೊಳೆದು ಬಿಟ್ಟು ತಗೊಳ್ಳಿ. ಯಾಕಂದರೆ ಇದನ್ನು ನಾವು ಅಂಗಡಿಗಳಲ್ಲಿ ತಗೊಂಡು ಬಂದಿರ್ತೀವಿ, ಇಲ್ಲ ಕೈಗಳಿಂದ ಅದು ಬದಲಾಗಿ ನಮ್ಮ ಹತ್ರ ಬಂದು ಸೇರಿರೋದ್ರಿಂದ ಅದನ್ನು ಅರಿಶಿಣದ ನೀರಲ್ಲಿ ತೊಳೆದು ಬಿಟ್ಟು ಮೊಗ್ಗಿರುವಂಥ ಲವಂಗಗಳನ್ನು ನೀವು ಎರಡು ತಗೊಳ್ಬೇಕಾಗುತ್ತೆ. ಸ್ವಲ್ಪ ಅರಿಶಿಣವನ್ನು ತಗೊಳ್ಳಿ. ದೇವರ ಮನೆಯಲ್ಲಿ ಇರುವಂಥ ಅರಿಶಿಣವನ್ನು ತಗೊಳ್ಬೇಕು. ಅರಿಶಿಣ ಅನ್ನೋದು ಶುಭ ಕಾರ್ಯಗಳನ್ನು ಮನೆಯಲ್ಲಿ ನಾವು ನಡೆಸೋದಕ್ಕೆ, ಮಂಗಳಕರವಾದ ಕಾರ್ಯಗಳನ್ನು ನಾವು ಮಾಡೋದಕ್ಕೆ ಇದು ತುಂಬ ಸೂಕ್ತವಾಗಿರುತ್ತೆ. ಬಹಳ ಬೇಗ ನಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ಈ ವಸ್ತುಗಳೆಲ್ಲವೂ ಕೂಡ ಅದರದೇ ಆದಂಥ ಒಂದು ಶಕ್ತಿ ಇರೋದರಿಂದ ನಮಗೆ ಸಹಾಯ ಮಾಡುತ್ತೆ. ಈ ಮೂರು ವಸ್ತುಗಳನ್ನು ನಮ್ಮ ಕೈಯಲ್ಲಿ ಇಟ್ಕೊಂಡು ನಮಗೆ ಏನು ಬೇಕು ನೋಡಿ ಸ್ನೇಹಿತರೆ, ಅದನ್ನು ನಾವು ಕೇಳ್ಕೊಳ್ಬೇಕಾಗುತ್ತೆ. ಕೋರಿಕೆಗಳನ್ನು ಅಥವಾ ಸಮಸ್ಯೆಗಳನ್ನು ನಾವು ಮನಸ್ಸಿಟ್ಟು ಹೇಳ್ಕೊಳ್ಬೇಕು ತಾಯಿ ಹತ್ರ. ಅಂದರೆ ತುಳಸಿ ಗಿಡದ ಹತ್ರ ನೀವು ಕ್ಲೀನಾಗಿ ತೊಳೆದು ಅರಿಶಿನ ಕುಂಕುಮ ಇಟ್ಟು ತದನಂತರ ಈ ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ ಮನೆ ಒಳಗಡೆ ತಾಯಿ ಬಂದೇ ಬರ್ತಾಳೆ. ಈ ಪರಿಹಾರವನ್ನು ನೀವು ಆದಷ್ಟು ಬೆಳಗ್ಗೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನಿಸಿ. ಆಗಲಿಲ್ಲ ಅಂದರೆ ಸಂಜೆ ಮಾಡ್ಕೊಳ್ಬಹುದು. ಇಷ್ಟನ್ನು ನೀವು ಕೈಯಲ್ಲಿ ಇಟ್ಕೊಳ್ಬೇಕು. ತುಂಬ ಜನ ಬರೀ ಸಮಸ್ಯೆಗಳನ್ನು ನಾವು ಹೇಳ್ಕೊಳ್ತೀವಿ, ಆ ಸಮಸ್ಯೆಯನ್ನು ಪಕ್ಕಕ್ಕಿಟ್ಟು ನಮಗೆ ಬಂದಿರುವಂಥ ಕಷ್ಟಗಳು ಯಾವುದೇ ಇರಬಹುದು, ಅದನ್ನು ನಾವು ಮೆಟ್ಟಿ ಮುಂದೆ ಹೋಗೋದಕ್ಕೆ ನಮಗೊಂದು ಆತ್ಮಸ್ಥೈರ್ಯವನ್ನು ಕೊಡು ತಾಯಿ, ನೀನು ನಮ್ಮ ಜೊತೆ ಇದೀಯಾ ಅಂತಂದ್ಬಿಟ್ಟು ನಾವು ಕೇಳಿಕೊಂಡಾಗ ಆ ತಾಯಿ ನಮಗೆ ಹತ್ತು ಹಲವು ದಾರಿಗಳನ್ನು ತೋರಿಸೇ ತೋರಿಸ್ತಾಳೆ. ಅದು ನವರಾತ್ರಿಗಳಲ್ಲಿ ನಾವು ಈ ಒಂದು ದಿನ ಅನ್ನೋದು ತುಂಬ ವಿಶೇಷವಾಗಿರುತ್ತೆ. ಬುಧವಾರದ ದಿನ ಯಾರೆಲ್ಲ ಈ ಪರಿಹಾರವನ್ನು ಮಾಡ್ಕೊಳ್ತಾರೆ ಅವರ ಮನೆಯಲ್ಲಿರುವ ಸಮಸ್ಯೆಗಳು ಹೋಗಲಾಡಿಸುವಂಥ ಶಕ್ತಿ ಈ ವಸ್ತುಗಳಲ್ಲಿ ಇದೆ ಸ್ನೇಹಿತರೆ. ಇಷ್ಟನ್ನು ನಾವು ಇಟ್ಕೊಂಡು ಏನು ಮಾಡಬೇಕು, ಸಂಕಲ್ಪ ಮಾಡ್ಕೊಳ್ಬೇಕು. ಕೈಯಲ್ಲಿಟ್ಕೊಂಡು ಕೇಳಿಬಿಟ್ಟು ತುಳಸಿ ಗಿಡದ ಬುಡದ ಹತ್ರ ಸ್ವಲ್ಪನೇ ಮಣ್ಣನ್ನು ತೆಗೆದುಬಿಟ್ಟು ಅದ್ರ ಒಳಗಡೆ ನಾವು ಇದನ್ನು ಇಡಬೇಕಾಗುತ್ತೆ. ಅದನ್ನು ಇಟ್ಟಾಗ ಇದನ್ನು ಮತ್ತೆ ತೆಗಿಬೇಕಾ, ದುಡ್ಡು ಎತ್ಕೊಳ್ಬೇಕಾ, ಇದೆಲ್ಲವೂ ಏನು ನಿಮಗೆ ಸಂಶಯನೇ ಬೇಡ. ನೀವು ತುಳಸಿ ಗಿಡದ ಹತ್ರ ಇಟ್ಟಿರ್ತೀರ, ಅದರ ಪಾಡ್ಗದು ಇರುತ್ತೆ. ಅದನ್ನು ಮತ್ತೆ ಮುಟ್ಟೋದಕ್ಕಾಗಲಿ ತೆಗೆಯೋದಕ್ಕಾಗಲಿ ಏನು ಮಾಡೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಈ ಥರ ನೀವು ಮಾಡಿ ಈ ಒಂದು ಒಂಬತ್ತು ದಿನಗಳಲ್ಲೇ ಏನಾದರೂ ಒಂದು ಗಟ್ಟಿಯಾದಂಥ ಕೋರಿಕೆಯನ್ನು ನೀವು ಕೇಳ್ಕೊಂಡಿದ್ರೆ, ಸಂಕಲ್ಪ ಮಾಡಿಕೊಂಡಿದ್ರೆ ಅದು ನೆರವೇರುವಂಥ ಎಲ್ಲ ರೀತಿಯ ಲಕ್ಷಣಗಳನ್ನು ಕೂಡ ತಾಯಿ ನಿಮಗೆ ಒಂದು ಸೂಚನೆ ಮುಖಾಂತರ ತೋರಿಸ್ಕೊಡ್ತಾಳೆ. ಇಷ್ಟನ್ನು ಮಾಡ್ಕೊಳ್ಳಿ, ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.